ಒಂದು ಮಹಾ ತಿರುವು ಅಂದ್ರೆ ಈಗ ಜಾನ್ವಿ ಬದುಕಿ ಬಂದಿರುವಂತದ್ದು. ಎಸ್ ಹೌದು, ಶ್ರೀಲಂಕಾ ಸಮುದ್ರಕ್ಕೆ ಹಾರಿದಂತ ಜಾನ್ವಿ ಈಗ ನೋಡಿದ್ರೆ ಚೆನ್ನೈ ದಡದ ಮೇಲಿರುವಂತದ್ದು. ಅಲ್ಲಿರುವಂತ ಚೆನ್ನೈ ಅಂದ್ರೆ ಮೀನುಗಾರರಾಗಿರ್ಬೋದು. ಸೊ ಅಲ್ಲಿ ಸಮುದ್ರದ ಅಕ್ಕಪಕ್ಕದ ಜನರು ಆಕೆಯನ್ನ ದಡಕ್ಕೆ ಕರ್ಕೊ ಬರ್ತಾರೆ, ಬೋಟ್ ನಲ್ಲಿ ಮಲಗಿಸಿದ್ದಾರೆ. ಎಲ್ರು ಕೂಡ ಗಾಬರಿ ಆಗಿದ್ದಾರೆ, ಯಾರೀಕೆ, ಯಾವ ರೀತಿ ತೇಲುತ್ತಾ ಬಂದ್ಲು, ಏನ್ ಕತೆ ಅಂತ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಈ ಕಡೆ ಜಯಂತ್ Lakshmi ಅಂದ್ರೆ ಜಾನ್ವಿ ಅವರ ಮನೆಗೆ ಹೋಗಿ ಕಣ್ಣೀರಾಗುತ್ತಾ ನಡೆದಂತ ಎಲ್ಲಾ ವಿಷಯವನ್ನು ಕೂಡ ವಿವರಿಸುತ್ತಿದ್ದಾರೆ. ಜಾನ್ವಿ ಆ ರೀತಿ ಸಮುದ್ರಕ್ಕೆ ಹಾರ್ತಾಳೆ, ನಾನು ತುಂಬಾನೇ ಹುಡುಕೋಕೆ ಪ್ರಯತ್ನ ಪಟ್ಟೆ, ಎಲ್ಲೂ ಕೂಡ ಸಿಗ್ಲಿಲ್ಲ, ನನ್ನಿಂದ ಜಾನ್ವಿನ ನಾನು ಕಳ್ಕೊಂಡ್ಬಿಟ್ಟೆ ಅಂತೆಲ್ಲ ಕಣ್ಣೀರ್ ಹಾಕ್ತಿರ್ತಾರೆ. ಇಲ್ಲಿ ನೋಡಿದ್ರೆ ಜಾನ್ವಿ ಬದುಕಿ ಬಂದಿರುವಂತದ್ದು. ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ತುಂಬಾ ಜನ ಅನ್ಕೊಂಡ್ರು ಜಾನ್ವಿಯ ಒಂದು ರೋಲ್ ಎಂಡ್ ಆಗೋಯ್ತು, ಇನ್ನು ಮೇಲೆ ಚಂದನ ನಡೆಸೋದಿಲ್ಲ, ವೈಯಕ್ತಿಕ ಕಾರಣಗಳಿಂದಾಗಿ ಈ ರೀತಿಯ ಒಂದು ಪಾತ್ರ ವಿದಾಯ ಹೇಳ್ತಿದ್ದಾರೆ ಅಂತೆಲ್ಲ. ಬಟ್ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಧಾರಾವಾಹಿನ ಬಿಟ್ಟಿಲ್ಲ. ಈಗ ಹೊಸ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಚೆನ್ನೈನಲ್ಲಿ ದಡದಲ್ಲಿ ಸಿಕ್ಕಿದ್ದಾರೆ, ಬದುಕಿದ್ದಾರೆ. ನೋಡ್ಬೇಕು ಯಾವ ರೀತಿ ಈಗ ನೆಕ್ಸ್ಟ್ ಪ್ರಜ್ಞೆ ಬಂದ್ಮೇಲೆ ಏನಾಗುತ್ತೆ, ಎಲ್ಲವೂ ಕೂಡ ನೆನ್ಪಿರುತ್ತಾ, ಯಾತಕ್ಕಾಗಿ ಸಮುದ್ರಕ್ಕಾರದು, ಈಗ ಕಂಪ್ಲೀಟ್ ಎಲ್ಲ ಮುಂದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ, ಚಂದನ ಅವರಂತೂ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಇನ್ನ ಜಯಂತ್ ಬಗ್ಗೆ ಹೇಳಲೇಬೇಕು, ಅವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನಡೆಸ್ತಿದ್ದಾರೆ. ದೀಪಕ್ ಅಂತ ನಿಜವಾದ ಹೆಸರು, ರಂಗಭೂಮಿ ಕಲಾವಿದರು, ಸೂಪರ್ ಆಗಿ ಮತ್ತೆ ಸಿನಿಮಾದಲ್ಲೂ ಕೂಡ ಈಗಾಗಲೇ ನಡೆಸೋಕೆ ಶುರು ಮಾಡಿ ಮಿಂಚೋಕೆ ತಯಾರಾಗ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ.